ಇನ್ನು ಕಪ್ ಗೆದ್ದಂತಹ ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಬೆಂಗಳೂರಿನ ಚಿತ್ರಣ ಹೇಗಿತ್ತು, ಈ ಬಗ್ಗೆ ಶಿವಪ್ರಸಾದ್ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
18 ವರ್ಷಗಳ ಬಳಿಕ RCB ಜೈಬೇರಿಯನ್ನು ಬಾರಿಸಿರ್ತಕ್ಕಂಥದ್ದು. ನೀವು ಈಗಾಗಲೇ ಗಮನಿಸಿದ್ರೆ ನಗರದ ಹಲವು ಪಬ್ಗಳಲ್ಲಿ ಯಾವ ರೀತಿಯಾಗಿ ಸಂಭ್ರಮಾಚರಣೆ ತೊಡಗಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಒಂದೇ ಹೇಳ್ತಿರ್ತಕ್ಕಂಥ RCB ಈ ಸಲ ಕಪ್ ನಮ್ದೇ ಅಂತ ಹೇಳಿ. ಮೇಡಮ್, ಯಾವ ರೀತಿ ಎಂಜಾಯ್ ಮಾಡಿದ್ರೆ ಇವತ್ತು ಆಕ್ಚುಲಿ ಅಂತ?
ಸಾರಿ,
ಯಾವ ರೀತಿ ಎಂಜಾಯ್ ಮಾಡಿದ್ರೆ ಇವತ್ತು ಆಕ್ಚುಲಿ ಇಡೀ ಮ್ಯಾಚ್?
ಸೂಪರ್ ಆಗಿ ಎಂಜಾಯ್ ಮಾಡಿದ್ವಿ. ಬ್ಲಡ್ ಅಲ್ಲಿ RBC ಇರೋ ತನಕ RCBನೇ ಸಪೋರ್ಟ್ ಮಾಡೋದು ನಾವು.
ಹೇಗಿತ್ತು ಮೇಡಮ್ ಮ್ಯಾಚ್? ಆಕ್ಚುಲಿ ಪಂಜಾಬ್ ಪ್ರತಿ ಬಾಲ್ನು ಆಕ್ಚುಲಿ ಪಂಜಾಬ್ ಟೀಮ್ ಬೌಲ್ ಮಾಡಿದಂತ ಬೌಲಿಂಗ್ ವೇಳೆಯಲ್ಲಿ ಪ್ರತಿ ಬಾಲ್ನು ಎಂಜಾಯ್ ಮಾಡ್ತಿದ್ರು.
ಹೌದು ಸರ್, ನಮ್ದು 18 ವರ್ಷದ ಇಂದ ವೇಟ್ ಮಾಡ್ತಾ ಇದೀವಿ, ಇವತ್ ಗೆದ್ದಿದೀವಿ. ಎಷ್ಟು ಸಮಾಧಾನ ಅಂದ್ರೆ ವನವಾಸಕ್ಕೆ ಹೋಗಿ ನಾವ್ ಇವತ್ ದೀಪಾವಳಿ ಸೆಲೆಬ್ರೇಟ್ ಮಾಡ್ಬೇಕು ಅನ್ಸ್ತಿದೆ ಸರ್.
ಪ್ರತಿ ಬಾಲ್ನು ಎಂಜಾಯ್ ಮಾಡ್ತಿದ್ರಿ ಅಂತ ಆಕ್ಚುಲಿ.
ಹೌದು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇಲ್ಲ ಅಲ್ಲಿ ಒಂದು ವಿಕೆಟ್ ಬಿದ್ರೆ ನಾವ್ ಇಲ್ಲಿ ಕಿರ್ಚಾಡ್ತೀವಿ, ಅಲ್ಲಿ ನಾವು ಬೌಲಿಂಗ್ ಚೆನ್ನಾಗಿ ಮಾಡಿದ್ರೆ ಇಲ್ಲಿ ಕಿರ್ಚಾಡ್ತೀವಿ, ಒಂದು ಸಿಕ್ಸರ್ ಹೊಡೆದ್ರೆ ನಾವು ಕಿರ್ಚಾಡ್ತೀವಿ. ಅಲ್ಲಿರೋ ವೈಬ್ರೇಷನ್, ಸ್ಟೇಡಿಯಂ ವೈಬ್ರೇಷನ್ ನಾವು ಇಲ್ಲಿ ತೋರ್ಸ್ಕೊತಾ ಇದೀವಿ ಸರ್.
ಸರ್, ಹೇಗೆ ಎಂಜಾಯ್ ಮಾಡಿದ್ರಿ ಮ್ಯಾಚ್ ಅಂತ? ಮ್ಯಾಚ್ ಹೇಗಿತ್ತು?
RCB 18 ವರ್ಷದಿಂದ ನಾವು ಕಾಯ್ತಾ ಇದ್ರಿ. ನಾವ್ ಅವಾಗ ಕಾಲೇಜಲ್ಲಿ ಇದ್ರಿ, ಇವಾಗ ನಾವು ಕೆಲಸ ಮಾಡು, ಮದ್ವೆ ಆಗಿ ಮಕ್ಕಳು ಆಗಿದೆ. ನಾವು ಕಾಯ್ತಾ ಇದ್ರಿ ಇಷ್ಟು ವರ್ಷ ಯಾವಾಗ ಗೆಲ್ತಾರೆ ಅಂತ. ಫೈನಲ್ ಗೆದ್ದಿದ್ದಾರೆ. ನಾವ್ ಇವಾಗ ಆರಾಮಾಗಿ ಮಲ್ಕೋಬಹುದು. 18 ವರ್ಷದಲ್ಲಿ ಅವ್ರು ಹಾಕಿರೋ ನಾವು ದುಡ್ಡು, ನಾವು ಪಾರ್ಟಿ ಮಾಡಿರೋದೆಲ್ಲ ಹಾಕಿದ್ರೆ 4 ಮನೆ ತಗೋಬೋದಾಗಿತ್ತು. ಆದ್ರೆ ಇವತ್ತು we will party all.
ಇದು ಒಂಥರ ನಮ್ಮ ಭಯಾನಕ ಫೈನಲ್ ಇದು. ಯಾಕಂದ್ರೆ RCB ಮತ್ತೆ ಪಂಜಾಬ್ ಅಷ್ಟು ಈಸಿ ಮ್ಯಾಚ್ ಅಲ್ಲ. ಆದ್ರೂ ನಾವು 18 ವರ್ಷ ಗೆದ್ಬಿಟ್ಟು ಗೆದ್ದಿದೀವಿ. ಯಾಕಂದ್ರೆ ಈ ಸಲ ಕಪ್ ನಮ್ದೇ.
ಇದಿಷ್ಟು ಕೂಡ RCB ಅಭಿಮಾನಿಗಳು ಹೇಳ್ತಿರ್ತಕ್ಕಂಥ ಒಟ್ಟಾರೆಯಾಗಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಕ್ಯಾಮರಾಮನ್ ಉಲ್ಲಾಸ್ ಜೊತೆ ಶಿವಪ್ರಸಾದ್, TV9 Bengaluru.